ಫೋನ್ ಇಡ, ಫೋನ್ ಇಡ.
ದಾರ ಇಟ್ಕೊಂಡ್ರೆ ಓಡಾಡಕ್ಕೆ. ಏನು ರೇಟ್ ಅಣ್ಣ ಇವು?
ಎಂಬತ್ತು ಸಾವಿರ ಹೇಳ್ತಾ ಇದ್ದೀನಿ.
ಎಂಬತ್ತು. ಅದು ನಿಮ್ಮದೇನಾ? ಅದೆಷ್ಟು?
ಅದು ತೊಂಬತ್ತೈದು ಹೇಳ್ತಾ ಇದ್ದೀನಿ.
ಒಂಬತ್ತೈದು. ಎಷ್ಟನೇ ಸೂಲು?
ಎರಡಲ್ಲ ಕಣ್ಪಡ್ಡೆ.
ಕಣ್ ಪಂಡೆ. ಹೌದು ದೇವರು, ಹೌದು ದೇವರು. ಹಾಂ, ವಿಡಿಯೋ ಅಂತೀರಾ, ಅಡ್ಡ ಬರ್ತೀರಾ? ಹಾಂ ಹಾಂ. ಏನು ಹಿಂಗೈತೆ ಕೆಚ್ಚಲುಗಳು ಇವರು? ಹಾಂ, ಭಾರಿ ಹಸುಗಳಿದು.
ಆಯ್ತು ನಮ್ಮ ರಾಯಡ ಯಾವ್ದೇ ಇದೈತ್ನ ಅದೈತ್ನ
ಏನು ರೇಟ್ ಅಣ್ಣ ಇದು?
ಒಂದು ಇಪ್ಪತ್ತೈದು ಕೊಡೋಣ.
ಒಂದು ಇಪ್ಪತ್ತೈದು,
ಅದು ಒಂದು ಮೂವತ್ತೈದು.
ಒಂದು ಮೂವತ್ತೈದು.
రా నీ గైడ్లు కొంటే మా చేతిలో కావాలి కానీ ఏమా మేము మాత్రం
ಯಾವ ಕರ ಅಣ್ಣ ಇದು?
ಬರ್ಗರ್
ಹೊರ್ಗರ. ಏನು ರೇಟ್ ಹೇಳ್ತೀಯ ಹಸ ಕರ? ಒಂದು ಮೂವತ್ತು. ಎಷ್ಟು ಹಾಲು ಕಡೆ ಐತೆ? ಹಾಲು ಹಾಲು ದಿವಸಕ್ಕೆ ಎಷ್ಟನೇ ಕರ ಇದು?
ಮೂವತ್ತೈದು. Third lactation, third lactation.
ಮೂರನೇದು. ಎಲ್ಲ ಬೆಳಿಗ್ಗೆ ವ್ಯಾಪಾರ. ಏನು ರೇಟ್ ಅಣ್ಣ ಇವು?
ಅಣ್ಣ ಮಿಸ್ಟರ್ ಪರ್ಫೆಕ್ಟ್ ನೋಡಿ, ಹೊಸ ಒಳ್ಳೇದು ಅಣ್ಣ.
ಹಾಂ, ಎಲ್ಲ ಏನು ರೇಟ್ ಒಂದೇ?
ಇದು ಒಂದು ಇಪ್ಪತ್ತೈದು ಹೇಳ್ತೀವಿ.
ಒಂದು ಇಪ್ಪತ್ತೈದು. ಎಷ್ಟನೇ ಸೂಲು?
ಇದು ಎರಡು ಫಸ್ಟ್ನೇ ಸೋಲು ಎರಡಲ್ಲು.
ಎಷ್ಟನೇ ಸೂಲು? ಎರಡನೇ ಅಲ್ಲ ಅದು
ಅದು ಫಸ್ಟ್ನೇ ಸೋಲು ನಾಲ್ಕಲ್ಲು.
ಅದು ಫಸ್ಟ್ನೇ ಶೂಲು ನಾಲ್ಕಲ್ಲು,
ನಾಲ್ಕಲ್ಲ.
ಅದು ಫಸ್ಟ್ನೇ ಸೋಲು ಎರಡಲ್ಲು ಆ ಕಡೆದು
ಎರಡಲ್ಲು.
ಅದೇನು ರೇಟು ಮದ್ದಿದ್ದು?
ಅಣ್ಣ.
ಇದು ಒಂದು ಅರವತ್ತು ಹೇಳ್ತಾ ಇದ್ದೀವಿ.
ಇದು ಒಂದು ಅರವತ್ತು ಹೇಳ್ತೀವಿ.
ಈಗ ಜಾಸ್ತಿ ಆಗುತ್ತೆ. ಅದು
ಜಾಸ್ತಿ ಒಂದು ಮೂವತ್ತು ಹೇಳ್ತೀವಿ.
ಜಾಸ್ತಿನೇ ಅಣ್ಣ, ಹೊಸ ಸೈಜ್ ಇದೆ, ಬಿಲ್ಡಲ್ಲಿದೆ.
ಒಂದು ಇಪ್ಪತ್ತು, ಒಂದು ಅರವತ್ತು, ಒಂದು ಒಂದು ಇಪ್ಪತ್ತು.
ಒಂದು ಇಪ್ಪತ್ತು.
ನೋಡಿ, ಇದು ಒಂದು ಇಪ್ಪತ್ತು ಅಂತಾರೆ, ಇದು ಒಂದು ಇಪ್ಪತ್ತಾ?
ಇದು ಒಂದು ಇಪ್ಪತ್ತು ಹೇಳ್ತಾರೆ. ಯಾವ ಊರು ನೀವು?
ನಮ್ದು ಇಲ್ಲೇ ಎಚ್ ಕ್ರಾಸ್ ಪಕ್ಕದಲ್ಲಿ.
ಎಚ್ ಕ್ರಾಸ್ ಪಕ್ಕದಲ್ಲಿ. ಒಂದು ಅರವತ್ತು ಹೇಳ್ತಾರಪ್ಪ, ಅದು ಒಂದು ಇಪ್ಪತ್ತು ಹೇಳ್ತಾರೆ.
ಸಿಂಗಲ್ ಒಂದು ಅರವತ್ತು ಕೊಡೋಣ, ಒಂದು ಅರವತ್ತು.
ನಡ್ರಿ, ಎರಡು ಬರ್ತಾವ ನಡ್ರಿ, ಇವಾಗಿಂದ ನಡ್ರಿ.
ವ್ಯಾಪಾರ ನಡೀತಾ ಇದೆ. ಇಲ್ಲಿ ನೋಡಿ, ಇಲ್ಲಿ ಸರ್, ಇಲ್ಲಿ ನೋಡಿ ಲೋಡ್ ಆಗ್ತಾ ಇದೆ. ಹಸು ಲೋಡ್ ಆಗ್ತಾ ಇದೆ. ಯಾವ ಊರಿಗೋ ಗೊತ್ತಿಲ್ಲ. ಯಾವ ಊರಿಗೆ ಸ್ವಾಮಿ ಇದು? ಮಹಾರಾಷ್ಟ್ರ. ಮಹಾರಾಷ್ಟ್ರದವ್ರ ನೀವು? ಏನು ರೇಟ್ಗೆ ಆಯ್ತಣ್ಣ? ಎಂಬತ್ತೈದಿಗೆ ಆಯ್ತು. ಎಲ್ಲ ನೋಡಿ ಎಷ್ಟು ಬೆಡ್ ಮಾಡವ್ರೆ, ಸೇಫ್ಟಿ ಮಾಡಿದ್ದಾರೆ ಹಸುಗಳಿಗೆ. ನೀವು ನೀವು ಬ್ರೋಕರಾ ಇಲ್ಲ ರೈತರ? ಎಲ್ಲ ಲಾರಿಗಳು ನಿಂತವೆ, ಕ್ಯಾಂಟರ್ಗಳು ಎಲ್ಲ ಹಾಕೊಂಡು ಹೋಗ್ತಾರೆ. ಮಹಾರಾಷ್ಟ್ರ, ಕೇರಳ ಎಲ್ಲ ಇದು ಎಲ್ಲ ವ್ಯಾಪಾರ ಆಗಿರೋದು. ಬೆಂಗಳೂರು ಇದು ಎಲ್ಲ ವ್ಯಾಪಾರ ಆಗಿದೆ. ನೋಡಿ ಇಲ್ಲೂ ಲಾಟವೆ ಎಲ್ಲ ವ್ಯಾಪಾರ ಆಗಿ ಕಟ್ಟಾಕವ್ರೆ ಎಲ್ಲ, ರೆಡಿ ಟು ಟ್ರಾನ್ಸ್ಪೋರ್ಟ್.
ಏ ಅವ ಅವ ಹಜಾರ್ ನನ್ನ ಕಡೆ ಹೋವು. ನಾನು ಈ ಬೇರೆ ಹಾಕಲ್ ಖಲಾಸ್
ಹಜಾರ್ ರೂಪಾಯಿ.
ನಾನು ಅವ ನಾ ಹಾ ಎರಡ್ ಸಾವಿರ ಇಲ್ಲ ಅದಲ್ಲ, ಅವು ನಿಮ್ಗ ಕೊಟ್ಟಿದ್ರಿ. ಇಲ್ಲ, ಅವ್ರು ಎರಡ್ ಸಾವಿರ ಕೊಟ್ಟಿದ್ದೀನಲ್ಲ ಅವ್ರಿಗೆ.
ನೋಡಿ ವ್ಯಾಪಾರ ಆಗ್ತಿದೆ.
ಏ ಇಲ್ಲ, ಎರಡ್ ಸಾವಿರ ಕೊಟ್ಟಿದ್ರಿ. ಇಲ್ರಿ ಅಣ್ಣ, ಎರಡ್ ಸಾವಿರ ಕೊಟ್ಟಿದ್ರಿ.
ಹೋಗ್ತಾ ಇದೆ ಹಸುಗಳು, ಅಂದರೆ ಮಹಾರಾಷ್ಟ್ರ ಬಾರ್ಡ್ರು.
ಅಂದ್ರೆ ಎಟ್ ಉಳ್ದು ನೋಡಾಕ್ರಿ, ಎಟ್ ನಿಮ್ಮ ಎಟ್ ಖರ್ಚಾಗಿ ಎಟ್ ಉಳ್ದಾವ ಅವ್ರ ರೊಕ್ಕ ಇದ್ದಾರ ಅವ್ರಿಗೆ.
ಅಲ್ಲಿ ಅವರು ವಿಶ್ ಮಾಡ್ತವ್ರೆ. ತೂ ಕರ್ ರೇ ಸರ್? ಮರಾಠಿ ಐತೆ, ಮರಾಠಿ ಐತಿ.
मराठी येते या मराठी महाराष्ट्र त्याला येत नाही मराठी, तो कर्नाटकचा इथलाच कुणाच
ಹಾಂ, ಮರಾಠಿ ಐತಿ, ಮರಾಠಿ ಮಿ ಬಿ ಮರಾಠಿ ಏನಾ? ಕರ್ನಾಟಕ ವಾಲಕ್ಕೆ
ಇಲ್ಲ ಇಲ್ಲ ಇಲ್ಲ, ಅವ್ರು ಕೊಟ್ಟಿದ್ದೆ ಸಾವಿರ.
ಆಮಿ ಬೆಂಗಳೂರು.
ಬೆಂಗಳೂರು.
ಹಾಂ, ಮದನ್ ಎಂತದ ಮದನ್ಪಲ್ಲಿ, ಕರ್ನಾಟಕ. ಒಂದು ಕರ, ಎರಡು ಕರ, ಒಂದು ಹಸ. ಎಷ್ಟು ತೊಗೊಂಡ್ರ? ಎಷ್ಟು ತೊಗೊಂಡ್ರ ರೇಟು? ಎಪ್ಪತ್ತು ಸಾವಿರ ಮೂರು. ತಾಯಿ ಮಗುನಾ? ಅದೊಂದು ಕರ ಎಷ್ಟು ರೇಟು?
ಗೊತ್ತಿಲ್ಲ.